ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧರ್ಮದ ಲಕ್ಷಣಗಳಲ್ಲಿ 11 ಲಕ್ಷಣಗಳಲ್ಲಿ ಮೊಟ್ಟ ಮೊದಲನೆಯದಾದಂತಹದ್ದು ಸಿದ್ಧಾಂತ. ಆ ಸಿದ್ಧಾಂತ ಹೇಳುವಂತಹ ವಿಷಯ ಈಗಾಗಲೇ ತಮಗೆ ಗೊತ್ತಿದೆ. ಸೃಷ್ಟಿಕರ್ತನಾದ ಪರಮಾತ್ಮ ಅಥವಾ ದೇವರು ಅಥವಾ ಈಶ್ವರ ಅಂತ ಕರೀತಾರೆ. ಈಶ್ವರ ಅಂದ್ರೆ ಒಡೆಯ ಅಂತ ಅರ್ಥ. ಎರಡನೆಯದು ಅವನಿಂದ ಸೃಷ್ಟಿಸಲ್ಪಟ್ಟಂತಹ ಜಗತ್ತು. ಈಗ ನಾವು ಈ ಹಂತದಲ್ಲಿ ಇದ್ದೀವಿ. ಜಗತ್ತಿನ ಬಗ್ಗೆ ಶರಣರ ದೃಷ್ಟಿಕೋನ ಮತ್ತು ಬೇರೆ ಬೇರೆಯವರ ದೃಷ್ಟಿಕೋನವನ್ನು ನೋಡ್ತಾ ಇದ್ದೇವೆ. ಮೂರನೇದು ಜೀವ, ಜೀವಾತ್ಮ ಅಥವಾ ಮಾನವ ಜನಾಂಗ. ಮಾನವ ಜನಾಂಗ ಅನ್ನೋದಕ್ಕಿಂತ ಜೀವಾತ್ಮ ಅನ್ನೋದೇ ಸರಿ. ಬೇರೆ ಯಾವ ಪ್ರಾಣಿಗಳು ಜೀವದ ಬಗ್ಗೆ ನಿರ್ದಿಷ್ಟವಾಗಿ ಯೋಚನೆ ಮಾಡುವ ಅವಕಾಶವನ್ನು ಪಡೆದಿಲ್ಲ. ಮಾನವ ಒಬ್ಬನೇ ಪಡೆದಿದ್ದಾನೆ ಮತ್ತು ಅದನ್ನು ಬೆಳೆಸ್ಕೊಂಡು ಬಂದಿದ್ದಾನೆ. ಪ್ರಕೃತಿ ಎಷ್ಟು ಕೊಡ್ತೋ ಕೊಡ್ತು, ಇವನು ಅದನ್ನು ಸತತ ಸತತ ವಿಕಾಸ ಮಾಡ್ತಾ ಮಾಡ್ತಾ ಬಂದಿದ್ದಾನೆ. ಅದಕ್ಕೆ ಯಾವುದೇ ಧರ್ಮ, ಯಾವುದೇ ಸಿದ್ಧಾಂತ ತಪ್ಪು ಸರಿ ಅಂತ ಅಲ್ಲ. ನಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಅನುಸರಣೆ ಮಾಡ್ತಾ ನಮ್ಮ ಆನಂದದ ಮಾರ್ಗವನ್ನ ನಾವು ಕಂಡ್ಕೊಳ್ಬೇಕಿಷ್ಟೆ. ಎಲ್ಲ ಧರ್ಮಗಳು, ಎಲ್ಲ ಧರ್ಮದ ಸಿದ್ಧಾಂತಗಳು ತಮ್ಮಷ್ಟಕ್ಕೆ ತಾವು ಸರಿನೇ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಸ್ಪಷ್ಟೀಕರಣನೂ ಕೊಡ್ತವೆ. ಆದರೆ ನಮಗೆ ಯಾವುದು ಹಿಡಿಸುತ್ತೋ ಆ ಮಾರ್ಗವನ್ನು ಅನುಸರಿಸಿ ನಮ್ಮ ಉದ್ಧಾರದ ಪ್ರಯತ್ನವನ್ನು ನಾವು ಮಾಡ್ಕೊಳ್ಬೇಕು. ಆ ದೃಷ್ಟಿಯಿಂದ ಜಗತ್ತು ಅನ್ನುವಂತಹದ್ದು ಶರಣರಿಗೆ ತ್ಯಾಜ್ಯ ಅಲ್ಲ. ಅದರರ್ಥ ಪ್ರಕೃತಿ ಹೇಗಿದೆಯೋ ಹಾಗೆ ಒಪ್ಕೊಳ್ಳಿ ಅಂತ ಶರಣರು ಹೇಳಲ್ಲ. ಅದಕ್ಕೆ ಸಂಸ್ಕಾರ ಕೊಡಿ, ಸಂಸ್ಕಾರ ಕೊಟ್ಟು ಒಪ್ಕೊಳ್ಳಿ. ಹುಟ್ಟು ಅಂತ ಇದೆ, ಹುಟ್ಟು ಅನಿವಾರ್ಯ.
ಅಥವಾ ಅಗೋಚರ, ಗೊತ್ತಿಲ್ಲ ನಮ್ಗೆ. ಕೆಲವರು ಹೇಳ್ತಾರೆ ಹುಟ್ಟು ಆಕಸ್ಮಿಕ, ಸಾವೇನು ನಿಶ್ಚಿತ, ಖಚಿತ. ಹುಟ್ಟು ಆಕಸ್ಮಿಕ, ಸಾವು ಖಚಿತ ಅಥವಾ ಸಾವು ನಿಶ್ಚಿತ. ಆದ್ರೆ ಹುಟ್ಟು ಆಕಸ್ಮಿಕ ಅಲ್ಲ, ಆಕ್ಸಿಡೆಂಟಲ್ ಅಲ್ಲ, ಅದು ಕೂಡ ಅದಕ್ಕೊಂದು ಸಿದ್ಧಾಂತ, ಅದಕ್ಕೊಂದು ನಿಯಮಗಳಿದೆ. ಪ್ರತಿಯೊಂದಕ್ಕೂ ನಿಯಮ ಇದೆ ಜಗತ್ತಿನಲ್ಲಿ ಅಂದಾಗ ನಮ್ಮ ಹುಟ್ಟಿನ ಹಿನ್ನೆಲೆ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಅದಕ್ಕೇನೋ ನಿಯಮ ಇದೆ. ಅದು ಅನಿಯಂತ್ರಿತ ಅಥವಾ ಅನಿಶ್ಚಿತ ಹಂಗಿಲ್ಲ. ಹುಟ್ಟಿಗೊಂದು ಅರ್ಥ ಇದೆ, ಹುಟ್ಟಿಗೊಂದು ವ್ಯವಸ್ಥೆ ಇದೆ, ಗೊತ್ತಾಯ್ತಲ್ವಾ? ಆದ್ರಿಂದ ಹುಟ್ಟು ಶರಣರು ಆ ಹುಟ್ಟಿಗೆ ಸಂಸ್ಕಾರ ಕೊಡೋಕೆ ಹೇಳಿದ್ರು. ತಾಯಿಯ ಗರ್ಭಕ್ಕೆ ಲಿಂಗಧಾರಣ ಮಾಡಬೇಕು, ತಾಯಿ 8 ತಿಂಗಳಿರುವಾಗ ಅದಕ್ಕೆ ಧರ್ಮೋಪದೇಶ ಆಗ್ಬೇಕು. ಸರಿ, ಹುಟ್ಟಿದ ತಕ್ಷಣ ಗುರುಗಳ ಸಂಸ್ಕಾರ ಆಗ್ಬೇಕು. ಮತ್ತೆ ದೀಕ್ಷೆ, ಮಗು ಹುಡುಗ ಆಗ್ತಾ ಆಗ್ತಾ ಬಾಲಕ ಅಥವಾ ಬಾಲಕಿ ಇಬ್ರಿಗೂ ದೀಕ್ಷೆ ಆಗ್ಬೇಕು. ಕೆಲವು ಪಂಥಗಳಲ್ಲಿ, ಕೆಲವು ಧರ್ಮಗಳಲ್ಲಿ ಒಬ್ರಿಗೆ ಅಷ್ಟೇ, ಕೆಲವು ಧರ್ಮಗಳಲ್ಲಿ ದೀಕ್ಷೆನೇ ಇಲ್ಲ. ಅದೇನೇ ಇರಲಿ, ಒಟ್ಟು ಸಂಸ್ಕಾರ ಕೊಟ್ಟಾಗ ಈ ಜಗತ್ತಿಗೆ ಒಂದು ಅರ್ಥ ಬೇರೆ ಬರ್ತದೆ. ಸಂಸ್ಕಾರ ಪಡ್ಕೊಂಡಾಗ ಈ ಜೀವನಕ್ಕೊಂದು ವಿಶೇಷ ಮಾರ್ಗ ಸಿಗತ್ತೆ. ಪ್ರಕೃತಿ ಏನ್ ನಿಮಗೆ ಕೊಟ್ಟಿದೆಯೋ ಕರ್ಮಾನುಸಾರವಾಗಿ ಅದನ್ನು ಶರಣರು ಒಪ್ತಾರಲ್ಲ. ಕರ್ಮದ ಬಲೆಯನ್ನ ಶರಣರು ಒಪ್ಪಲ್ಲ. ಅಂದ್ರೆ ಕರ್ಮದ ಬಲೆಯನ್ನ ಉಪಯೋಗಿಸ್ಕೊಂಡು ಕೆಲವು ಜನರನ್ನು ಶೋಷಣೆ ಮಾಡ್ತಾ ಇತ್ತು ಸಾಂಪ್ರದಾಯಿಕ ವ್ಯವಸ್ಥೆ, ಸಾಂಪ್ರದಾಯಿಕ ಧರ್ಮಗಳು. ಅದಕ್ಕೆ ಅದನ್ನ ತಿರಸ್ಕಾರ ಮಾಡಿ ಸಂಸ್ಕಾರ ಎಲ್ರಿಗೂ ಕೊಡಿ, ಅವರವ್ರ ಶಕ್ತಿ ಅನುಸಾರ ಸಂಸ್ಕಾರವನ್ನು ಬಳಸ್ಕೊಂಡು ಅವರು ಮುಂದೆ ಬರಕ್ಕೆ ಅವಕಾಶ ಕೊಡಿ ಅಂತ ಶರಣರು ಹೇಳಿದ್ರು. ಆ ಕಾಯಕದವ್ರಿಗೆ ಸಂಸ್ಕಾರ ಬೇಡ, ಈ ಕಾಯಕದವ್ರಿಗೆ ಸಂಸ್ಕಾರ ಬೇಕು, ಹಂಗ್ ಬೇಡ, ಪ್ರತಿಯೊಬ್ಬರಿಗೂ ಸಂಸ್ಕಾರ ಕೊಡಿ ಅಂತ ಹೇಳಿದ್ರು. ಹೀಗೆ ಜಗತ್ತನ್ನ ಅರ್ಥಪೂರ್ಣವಾಗಿ ಬದುಕಕ್ಕೆ ಹೇಳಿದ್ರು. ಆಮೇಲೆ ನೀವು ಸಂಸ್ಕಾರ ತಗೊಂಡ ಕ್ಷಣಕ್ಕೇನೆ, ದೀಕ್ಷೆ ತಗೊಂಡ ಕ್ಷಣಕ್ಕೇನೆ ಕಷ್ಟಗಳೇನ್ ಬರಲ್ಲ. ಜಗತ್ತು ಕಷ್ಟದ ಏನು ಸುಖದ ಆಗರ. ದೀಕ್ಷೆ ತಗೊಂಡ್ ಕೂಡಲೇ ಹುಟ್ಟೆಲ್ಲ ಅಳೆದು ಹೋಗಿ ನೀವು ಸಂಪೂರ್ಣ ಆನಂದ ಮಾರ್ಗ ಪಡೆದು ಬಿಡ್ತೀರಾ ಅಂತ ಹೇಳಲ್ಲ ಶರಣರು.
ಬಸವಣ್ಣವರು ಬೇರೆ ಬೇರೆಯವ್ರದ್ದೆಲ್ಲ ಹೇಳ್ತಾರೆ. ಕೆಲವು ಸಾರಿ ಭಾವನಾತ್ಮಕವಾಗಿ ಹೇಳಿದ್ದಾರೆ, ಗುರುಮುಟ್ಟಿ ಗುರು ಆದ್ರೆ ಹೌದು ಅಂದ್ರೆ ಅಸಮಾನತೆಯನ್ನು ತೊಡೆಯೋಕ್ಕೋಸ್ಕರ ಆ ಥರ ಶಬ್ದಗಳನ್ನು ಬಳಸ್ಕೊಂಡ್ರು. ಅಂದಾಕ್ಷಣಕ್ಕೇನೆ ನಿಮ್ಮ ಕಷ್ಟಗಳೆಲ್ಲ ಬಯಲಾಗೋಗ್ಬಿಟ್ಟು ಅಂತಾಗಿಲ್ಲ. ಹೇಳ್ತಾರಲ್ಲ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತಿ ಕೂಡಲ ಸಂಗಮ. ಒಂದಲ್ಲ, ಆ ಥರದ ಅನೇಕ ವಚನಗಳಿದ್ದಾವೆ. ಅಂದ್ರೆ ಈ ಜಗತ್ತಿನಲ್ಲಿ ನಾವು ಬದುಕುವಾಗ ಕಷ್ಟ ಸುಖ, ಸ್ತುತಿ ನಿಂದೆ, ಮಾನ ಅಪಮಾನ ಎಲ್ಲವೂ ಬರ್ತವೆ. ಸೋಲು ಗೆಲುವು ಎಲ್ಲವೂ ಇರುತ್ತೆ. ಅದನ್ನ ನಾವು ಸಕಾರಾತ್ಮಕವಾಗಿ ತಗೊಂಡು ಅರ್ಥಪೂರ್ಣವಾಗಿ ಬದುಕಿ ಎಷ್ಟು ಕಷ್ಟ ಬರ್ತದೋ ಅಷ್ಟು ಒಳ್ಳೇದು ಅನ್ನೋ ಲೆಕ್ಕಕ್ಕೆಲ್ಲ ಶರಣರು ಹೇಳ. ಕಷ್ಟ ಬಂದರೆ ಅಂದ್ರೆ ಬಸವಣ್ಣವರು ಹೇಳ್ತಾರೆ, ನನಗೆ ಪರೀಕ್ಷೆ ಮಾಡು, ಎಷ್ಟು ಕಷ್ಟ ಕೊಡ್ತೀಯೋ ಕೊಡು, ನಾನೇನು ಧೃತಿಗೆಡೋದಿಲ್ಲ, ನೀನು ನನ್ನ ಧೃತಿಗೆಡಿಸ್ಬೇಡ, ಅಥವಾ ನನಗೆ ಧೈರ್ಯ ಕೊಡು ಇನ್ನು ಹೋರಾಟ ಮಾಡಕ್ಕೆ, ಸತ್ಯವೆಂಬ ಕೂರಲಗ ತಳೆದುಕೊಂಡು ಹೋರಾಟ ಮಾಡ್ತೀನಿ. ಅಂದ್ರೆ ಈ ಜಗತ್ತು ಸುಲಭ, ಈಸಿ ಗೋಯಿಂಗ್ ಅಂತ ಯಾರು ಭಾವಿಸ್ಬೇಡಿ. ಯಾಕೆ ನಿಮಗೆ ರೋಗಗಳು ಜಾಸ್ತಿ ಆಗಿದಾವೆ? ಇದನ್ನ ನಿಮಗೆ ಶಿಕ್ಷಣ ಆಗ್ಲಿ, ತಾಯಿ ತಂದೆಗಳಾಗ್ಲಿ ಇದನ್ನ ನಿಮಗೆ ಕಲಿಸ್ಲಿಲ್ಲ. ಅದ್ರಲ್ಲೂ ನಮ್ಮ ಭಾರತೀಯ ಪರಂಪರೆ ಒಳಗಡೆ, ನಮ್ಮ ಕರ್ನಾಟಕದಲ್ಲಿ, ಉತ್ತರ ಭಾರತದಲ್ಲಿ ಸ್ವಲ್ಪ ಅಥವಾ ಕಷ್ಟದ ಪ್ರದೇಶದಲ್ಲಿ ತುಂಬಾ ಸೆಖೆ, ತುಂಬಾ ಬಡತನ ಇದ್ದಲ್ಲಿ ಸ್ವಲ್ಪ ಹೋರಾಟ ಮಾಡ್ತವೆ ನಮ್ಮ ಮಕ್ಕಳು. ಆದ್ರೆ ನಮ್ಮಲ್ಲಿ ಬಹಳ ಈಸಿ ಗೋಯಿಂಗ್ ಮಾಡ್ಬಿಡ್ತೀವಿ ಮಕ್ಕಳಿಗೆ. ಅದು ತಪ್ಪು. ನೀವು ಬೇಕಾದಷ್ಟು ನೀವು ಶ್ರೀಮಂತರಿರಿ, ಮಕ್ಕಳಿಗೆ ಕಷ್ಟದ ಅನುಭವ ಆಗ್ಬೇಕು, ಹಸಿವಿನ ಅನುಭವ ಆಗ್ಬೇಕು, ಅವ್ರಿಗೆ ಪರಿಶ್ರಮದ ಮಹತ್ವ, ಶ್ರಮದ ಮಹತ್ವ ಗೊತ್ತಾಗ್ಬೇಕು. ಅಂದ್ರೆ ಅವರಿಗೆ ಜಗತ್ತು ಖುಷಿಯಾಗತ್ತೆ. ದೊಡ್ಡವರಾದ್ಮೇಲೆ ಅವ್ರಿಗೆ ಜಗತ್ತು ಖುಷಿ ಕೊಡುತ್ತೆ. ನಿಜವಾಗ್ಲೂ ನಾನು ಫಸ್ಟ್ ಮೊದಲು ನನ್ನನ್ನ ಸ್ಕೂಲಿಗೆ ಸೇರಿಸಿದಾಗ ತುಂಬಾ ಬೇಜಾರಾಗ್ತಿತ್ತು. ಅದು ಓದ್ಬೇಕು ಅನ್ನೋದು ಇತ್ತು, ಆದ್ರೆ ಬೇಜಾರಾಗ್ತಿತ್ತು. ತಾಯಿ ತಂದೆಗಳಿಂದ ದೂರ, ಆಮೇಲೆ ಊರಿಂದ ದೂರ, ಹೊಸ ಜಾಗ, ಹೊಂದ್ಕೊಳಕ್ ಸ್ವಲ್ಪ ಕಷ್ಟ ಆಗ್ತಿತ್ತು ಮೊದಲು. ಹೊಂದ್ಕೊಂಡ ಮೇಲೆ ಇಷ್ಟು ಸಂತೋಷ ಆಯ್ತು. ಅಥವಾ ಈಗಲೂ ಸಹಿತ ನಾನು ಆ ಹಾಸ್ಟೆಲ್ದಲ್ಲಿ ಏನೇ ಕೊರತೆಗಳಿದ್ರು ಕೂಡ ನಾವು ಹಾಸ್ಟೆಲಲ್ಲಿ ಬೆಳೆದಿದ್ದ ಜೀವನ ಅನುಗ್ರಹಿತ ಜೀವನ ಅಂತ ಇವತ್ತು ಅನ್ನಿಸ್ತಾ ಇದೆ ನನಗೆ. ಕಣ್ಣು ಹೋದ ಜೀವನ ನನ್ನ ಪಾಲಿಗೆ ಅದು ಅನುಗ್ರಹಿತ ಜೀವನ. ಯಾಕೆ ಅಂದ್ರೆ ನನಗೊಂದು ಹೊಸ ಮಾರ್ಗ ಕಂಡುಕೊಳ್ಳೋಕೆ, ಹೊಸ ಪ್ರಯತ್ನ ಮಾಡೋಕ್ಕೆ, ಧರ್ಮ ಮಾರ್ಗದಲ್ಲಿ ನಿಲ್ಲೋದಕ್ಕೆ ಅನುಕೂಲ ಆಯ್ತು. ಕಷ್ಟಗಳು ಬಂದು, ಇಲ್ಲೂ ಕಷ್ಟಗಳು ಬಂದು, ಇಲ್ಲ ಅಂತಲ್ಲ. 11 ವರ್ಷ ಅನಿಶ್ಚಿತತೆಯಲ್ಲೇ ಬದುಕಿದೆ. ಆದ್ರೆ ಮುಂದೆ ಬರ್ತಾ ಬರ್ತಾ ಧರ್ಮ ಮಾರ್ಗ ಅನ್ನುವಂತಹದ್ದು ಅದೇ ಪರಮಾತ್ಮನ ಒಲುಮೆ, ಪರಮಾತ್ಮನ ಒಲುಮೆ, ಪರಮಾತ್ಮನ ಅನುಗ್ರಹ. ನಮಗೆ ಇರುವ ಜೀವನ ಸಂತೋಷದಾಯಕವಾಗಿರ್ಬೇಕು. ನಮಗೆ ಮೇಲ್ನೋಟಕ್ಕೆ ಕಷ್ಟ ಇದೆ ಅಂತ ಅನ್ಸಿದ್ರು ಸಂತಸ ದೊರಕ್ತಾ ಇದೆ, ನನಗೆ ತೃಪ್ತಿ ಇದೆ ಅಂದ್ರೆ ನೀವು ಸರಿಯಾದ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ. ಕೆಲವ್ರು ಏನ್ ಗೊಣಗ್ತಿರ್ತಾರೆ ನೋಡ್ಬೇಕು, ಇಡೀ ಜಗತ್ತಿನ ಕಷ್ಟ ಎಲ್ಲ ದೇವ್ರು ನನಗೊಬ್ಬನಿಗೆ ಕೊಟ್ಟಿದ್ದಾನೆ ಅನ್ನೋ ಅರ್ಥದಲ್ಲಿ ಗೊಣಗ್ತಿರ್ತಾರೆ. ಹಂಗೆ ಯಾರು ಗೊಣಗ್ಬಾರ್ದು ಅಂತ ಜೀವನವನ್ನು ರೂಪಿಸ್ಕೋಬೇಡಿ. ನಮ್ಮ ಜೀವನ ಹೇಗಿರ್ಬೇಕಪ್ಪ ಅಂತಂದ್ರೆ ನಮಗೆ ಸಂತಸದಾಯಕವಾಗಿರ್ಬೇಕು. ನಮಗೆ ಎಷ್ಟು ಸರಳ ಅಥವಾ ಸುಂದರ ಖುಷಿದಾಯಕವಾಗಿರುತ್ತೆ ದಿನಗಳು ಅಂದ್ರೆ ನಮಗೆ ದಿನ ಹೋಗೋದೇ ಗೊತ್ತಾಗಲ್ಲ, ದಿನ ಹೋಗೋದೇ ಗೊತ್ತಾಗಲ್ಲ. ಅದು ಸಂತೋಷದ ಜೀವನ ಅಂತ ನಾ ಕರೆಯ. ಸಂತೋಷದ ಜೀವನ ಅಂದ್ರೆ ನೀವು ಬಹಳ ಜನ ತಿಳ್ಕೊಂಡಿರೋದು ಹಣ ಬಹಳ ಇರ್ಬೇಕು, ಹಣ ಬೇಕು, ಹಣ ಬೇಡ ಅಂತಲ್ಲ, ಅನುಕೂಲ ನಮ್ ಕೆಲ್ಸಕ್ಕೆ ತಕ್ಕ ಹಾಗೆ ಹಣ ಬೇಕು. ಆದ್ರೆ ಹಣ ಕೊಟ್ಟಿದೆ ವಿಧಿ ನಮಗೆ, ಖರ್ಚು ಮಾಡಕ್ ಸಿದ್ಧವಾಗಿಲ್ಲ ಕೆಲವರು. ನಮ್ಮ ಜೀವನವನ್ನು ಸುಂದರಗೊಳಿಸ್ಕೊಳ್ಳೋದಕ್ಕೆ ಪ್ರಾಪ್ತವಾದಂತ ಅವಕಾಶಗಳನ್ನ, ಹಣ ಇರ್ಬೋದು, ಭೂಮಿ ಇರಬಹುದು, ಜನ ಸಂಬಂಧಗಳಿರಬಹುದು, ಇವನ್ನೆಲ್ಲ ಬಳಸ್ಕೊಂಡು ನಾವು ಸಂತೋಷವಾಗಿ ಬದುಕಬೇಕು ಅನ್ನೋದನ್ನು ತುಂಬಾ ಜನ ಮಾಡಲ್ಲ. ತುಂಬಾ ಜನರು ಸಾಹುಕಾರರಿದ್ದಾರೆ, ಶ್ರೀಮಂತರುಗಳಿದ್ದಾರೆ, ಆದ್ರೆ ಅವ್ರಿಗೆ ಆ ಹಣವನ್ನು ಅನುಭವಿಸುವ ಸ್ವಾತಂತ್ರ್ಯ ಅವರೇ ಪಡ್ಕೊಂಡಿಲ್ಲ, ಬೇರೆಯವರ ಕಿತ್ಕೊಂಡಿದ್ದಾರೆ ಅಂತಲ್ಲ, ಅವರ ಸ್ವಭಾವಕ್ಕೆ ಅನುಸಾರವಾಗಿ ಅನುಸಾರಿಸಿ ಅವರು ಅದನ್ನ ಪಡ್ಕೊಂಡಿಲ್ಲ. ಅದಕ್ಕೆ ನಾನು ಹೇಳೋದು, ಈ ಜಗತ್ತು, ಭೂಮಿ, ಹಣ ಮತ್ತು ನಮ್ಮ ಸಂಬಂಧಗಳು ಇವೆಲ್ಲವೂ ನಮ್ಮ ಸುಧಾರಣೆಗಾಗಿ, ಆತ್ಮವಿಕಾಸಕ್ಕಾಗಿ, ನಮ್ಮ ಬೆಳವಣಿಗೆಗಾಗಿ ಇದೆ. ಹಿಂಗ್ ತಿಳ್ಕೊಬೇಕು ನಾವು. ಬಹಳ ಜನ ನೀವ್ ಯಾಕೆ ಮನೇಲಿ ಜಗಳ ಬರ್ತದ, ಜಗಳ ಯಾಕೆ ಬರ್ತಪ್ಪ ಅಂದ್ರೆ, ನಾನು ಹೇಳ್ದಂಗೆ ಎಲ್ರು ಕೇಳ್ಬೇಕು, ಎಲ್ರು ಇರೋದು ನಾನ್ ಹೇಳ್ದಂಗೆ ಕೇಳೋಕ್ಕೋಸ್ಕರ ಅಂತ ಗಂಡ ತಿಳ್ಕೊಂಬಿಟ್ರು ಅಥವಾ ಯಜಮಾನ ತಿಳ್ಕೊಂಬಿಟ್ರು, ಮಾಲೀಕ ತಿಳ್ಕೊಂಬಿಟ್ರು, ಬಾಕಿಯವರೆಲ್ಲ ಅವನ ವಿರುದ್ಧವಾಗಿ ಬದುಕಕ್ಕೆ ಶುರು ಮಾಡಿದ್ರೆ ಆ ಮನೆ ಅಥವಾ ಆ ವ್ಯವಸ್ಥೆ, ಅದು ಕಚೇರಿ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಎಲ್ಲ ತೊಡಕು ಬರೋದು ಇಲ್ಲಿ. ಇದು ನನ್ನ ಉದ್ಧಾರಕ್ಕಾಗಿ, ನನ್ನ ಸಂಸ್ಕಾರಕ್ಕಾಗಿ, ನನ್ನ ಸಂತೋಷಕ್ಕಾಗಿ ಅಂದಾಗ ನಾನು ಎಲ್ಲರಿಗೂ ಅದನ್ನು ಒದಗಿಸ್ಬೇಕು, ನಾನು ಅದನ್ನು ಕೊಡ್ಬೇಕು. ನಾನೇನ್ ಬಯಸ್ತೀನೋ ಜಗತ್ತಿನಿಂದ ಅದನ್ನ ನಾನು ಕೊಡೋದನ್ನು ಕಲ್ತ್ಕೋಬೇಕು. ನನಗೆಲ್ಲರೂ ದಾನ ಮಾಡ್ಬೇಕಪ್ಪ ಅಂತ ನಾನು ಬಯಸಿದ್ರೆ ನಾನು ದಾನ ಮಾಡೋದು ಕಲಿಬೇಕಲ್ಲ. ನನಗೆಲ್ಲರೂ ಗೌರವ ಕೊಡ್ಬೇಕಪ್ಪ, ಮತ್ ನಾನು ಗೌರವ ಕೊಡಂಗಿಲ್ಲ, ಇದು ಜಗತ್ತಿನಲ್ಲಿ ನಿಮಗೆ ತೊಂದರೆ ಕೊಡೋದು. ನನಗೆ ಎಲ್ಲರೂ ಪ್ರೀತಿಸ್ಬೇಕು, ನಾನು ಮಾತ್ರ ಯಾರಿಗೂ ಪ್ರೀತಿಸಂಗಿಲ್ಲ. ನನಗೆಲ್ಲರೂ ನಮಸ್ಕಾರ ಮಾಡ್ಬೇಕು, ನಾನು ಯಾರಿಗೂ ನಮಸ್ಕಾರ ಮಾಡಂಗಿಲ್ಲ, ಇದು ಸಮಸ್ಯೆ ಆಗಿರೋದು. ಅದಕ್ಕೆ ಬಹಳ ಸುಂದರ ಜಗತ್ತು ನಾವು ತಿಳ್ಕೊಂಡಷ್ಟು ಕಠೋರ ಕಠಿಣ ಅಲ್ಲ. ಎಲ್ಲೋ ಪಾಪ ಕೆಲವ್ರಿಗೆ ಅದು ಅಲ್ಲಿ ಅಲ್ಲಿ ಹೋರಾಟಗಳು ಬರ್ಬೋದು, ಅದೆಲ್ಲ ಇರಲಿ. ಆದ್ರೆ ಹೆಚ್ಚು ಜನರಿಗೆ ಜಗತ್ತು ಸುಂದರವಾಗಿರುತ್ತೆ. ಅದಕ್ಕೆ ನಾವು ನಮ್ಮ ಸಂಬಂಧಗಳನ್ನು ಸುಧಾರಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಜಗತ್ತು ಸುಧಾರ್ಸಕ್ಕೆ ಯಾರೂ ಹೋಗ್ಬೇಡಿ. ಅದನ್ನೇ ಬಸವಣ್ಣವ್ರು ಲೋಕದ ಡೊಂಕ ನೀವೇ ಕಿತ್ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ಮನವ ಸಂತೈಸಿ ಅಂತ ಹೇಳಿರೋದೇನಪ್ಪಾ ಅಂದ್ರೆ, ನಿಮ್ಮ ಅಳವಿಗೆ ಅಥವಾ ನಿಮ್ಮ ಪರಿಧಿಗೆ, ನಿಮ್ಮ ಒಂದು ಸೀಮೆ ಸಂಬಂಧ ಏನಿದೆಯೋ ಅದನ್ನು ಸುಧಾರಿಸ್ಕೊಳ್ತಾ ಹೋಗೋಣ. ನಮ್ಮ ಸಂಬಂಧದಲ್ಲಿ ಎಲ್ಲರೂ ಒಂದೇ ಥರನೂ ಇರಲ್ಲ, ಒಬ್ರು ಸ್ವಭಾವಗಳಿರ್ತವೆ. ಕೆಲವರು ಸಿಡುಕರಿರ್ಬೋದು, ಕೆಲವರು ದುಡುಕರಿರ್ಬೋದು, ಕೆಲವರು ತುಂಬಾ ಸಮಾಧಾನಿಗಳಿರ್ಬೋದು, ಕೆಲವರು ಜ್ಞಾನಿಗಳಿರ್ಬೋದು, ಕೆಲವರು ಸ್ವಲ್ಪ ಓದ್ಲಾರ್ದವರು ಅಥವಾ ತಪ್ಪು ಆಲೋಚನೆ ಮಾಡೋರು, ನಮ್ಮ ದೃಷ್ಟಿಲಿ ತಪ್ಪು ಇರ್ಬೋದು. ಅದನ್ನ ಸುಧಾರಿಸ್ಕೊಂತ ಸುಧಾರಿಸ್ಕೊಂತ ಹೋದ್ರೆ ಜಗತ್ತು ಅಥವಾ ಆ ಸಂಬಂಧಗಳು ಚೆನ್ನಾಗ, ನಮ್ಮ ಸಂಬಂಧಗಳು ಚೆನ್ನಾಗಾದ್ರೆ ಜಗತ್ತು ಚೆನ್ನಾಗಾಗಿ, ಸಂಬಂಧಗಳು ಚೆನ್ನಾಗಾಗಿ ಆಗ್ಬೇಕು. ಅದಕ್ಕೆ ಪ್ರತಿಯೊಬ್ಬರು ಯೋಚನೆ ಮಾಡಿ. ಸಂಸ್ಥೆಯಲ್ಲಿದ್ದವರು ಸಂಸ್ಥೆನ ಹೇಗೆ ಚೆನ್ನಾಗಿ ಮಾಡ್ಬೇಕು, ನಮ್ಮ ಸಂಸ್ಥೆಗಳಲ್ಲಿರೋರು ಹೆಂಗ್ ನಾವು ಚೆನ್ನಾಗಿರ್ಬೇಕು ಒಂದು. ಮನೆಗಳಲ್ಲಿ ಬದುಕೋರು ನಮ್ಮ ಮನೆಗಳ ಹೆಂಗ್ ಚೆನ್ನಾಗಾಗ್ಬೇಕು, ನಮ್ಮ ಸಂಬಂಧಗಳು ಹೆಂಗ್ ಚೆನ್ನಾಗಿ, ಸ್ವಚ್ಛ ಶುದ್ಧ ಪರಿಸರ, ಆಮೇಲಿಂದ ಸರಳವಾದ ಎಲ್ಲರಿಗೂ ಸಮಾನವಾದ ಅವಕಾಶಗಳು, ಆಹಾರ, ನೀರು ಎಲ್ರಿಗೂ ಚೆನ್ನಾಗಿ ಸಿಗಂಗೆ ನಮ್ಮ ಅಳವಿಗೆ. ಈಗ ಪ್ರಧಾನಮಂತ್ರಿಗಳು ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ, ಮುಖ್ಯಮಂತ್ರಿಗಳು ರಾಜ್ಯದ ಬಗ್ಗೆ ಯೋಚನೆ ಮಾಡ್ತಾರೆ, ಆಯಾ ಜಿಲ್ಲಾಧಿಕಾರಿಗಳು ಜಿಲ್ಲೆ ಬಗ್ಗೆ ಯೋಚನೆ ಮಾಡ್ತಾರೆ, ನಿಮ್ಮ ನಿಮ್ಮ ಸ್ಥಳೀಯ ಸಂಸ್ಥೆ ನಾಯಕರು ಅದ್ರ ಬಗ್ಗೆ ಯೋಚನೆ ಮಾಡಲಿ. ಹಾಗೆ ನಾವು ನಮ್ಮ ಸಂಬಂಧಗಳನ್ನ ಸುಧಾರ್ಸಕ್ ಪ್ರಯತ್ನ ಮಾಡೋಣ. ಇಲ್ಲಿ ತಪ್ಪಾಗಿರೋದೆಲ್ಲಿ ಅಂದ್ರೆ, ನಾವು ಮುಖ್ಯಮಂತ್ರಿಗಳು ಚಲೋ ಇಲ್ಲ ಅಂತ ಹೇಳೋದು, ಆಮೇಲೆ ಅವರು ಪ್ರಧಾನಮಂತ್ರಿಗಳು ಚಲೋ ಇಲ್ಲ ಅಂತ ಅವ್ರು ಅನ್ನೋದು, ಮುಖ್ಯಮಂತ್ರಿಗಳು. ಆಮೇಲೆ ಜಿಲ್ಲಾಧಿಕಾರಿಗಳು ಇನ್ನೊಬ್ಬರು ಚಲೋ ಇಲ್ಲ ಅನ್ನೋದು. ಹಿಂಗೆ ಈ ಚಲೋ ಇಲ್ಲ ಅನ್ನೋದನ್ನ ಬಿಟ್ಟು ಎಲ್ಲರೂ ಚಲೋ ಇದ್ದಾರೆ ನೋಡೋಣ ಅಂತ ಶುರು ಮಾಡ್ಕೊಳ್ಳಿ. ಅವತ್ತು ನಿಮ್ಮ ಬದುಕು ಬದಲಾವಣೆ ಆಗುತ್ತೆ. ಎಷ್ಟೇ ಸಂಬಂಧಗಳು ಕೆಟ್ಟಿದ್ರು ಅದರಲ್ಲೂ ಒಳ್ಳೇದಿದ್ದೇ ಇರ್ತದೆ, ಏನೋ ಒಳ್ಳೇದಿರ್ತದೆ. ಅದನ್ನು ಸುಧಾರ್ಸಕ್ ಪ್ರಯತ್ನ ಮಾಡೋಣ, ಒಳ್ಳೇದನ್ನ ವಿಸ್ತರಣೆ ಮಾಡೋಣ, ನಮಗೆ ಬೇಡವಾದದನ್ನ ಮೊಟಕುಗೊಳಿಸ್ತಾ ಮೊಟಕುಗೊಳಿಸ್ತಾ, ಅಂದ್ರೆ ಅದು ಹಿಂಸಾ ಮಾರ್ಗದಲ್ಲಿ ಅಥವಾ ದುಡುಕಿನ ಮಾರ್ಗದಲ್ಲಿ ಅಲ್ಲ, ಸಮಾಧಾನದ ಮಾರ್ಗದಲ್ಲಿ, ಪ್ರೀತಿಯ ಮಾರ್ಗದಲ್ಲಿ ಅದನ್ನ ನಾವು ಸುಧಾರಿಸ್ಕೊಳ್ತಾ ಹೋದ್ರೆ, ಬಸವಣ್ಣವ್ರು ಮಾಡಿದ್ದು ಇದನ್ನೇ. ಅನುಭವ ಮಂಟಪದಲ್ಲೇನು ಎಲ್ಲರೂ ಬಹಳ ಪ್ರೀತಿ, ಜಗಳ ಇರ್ಲೇ ಇಲ್ಲ ಅಲ್ಲ, ಅಲ್ಲೂ ಎಲ್ಲ ಒಟ್ಟಿಗೆ ಇದ್ರೂ ಬಸವಣ್ಣವ್ರನ್ನ ತಮಾಷೆಗಾದ್ರೂ ಅಥವಾ ಪ್ರೀತಿಗಾದ್ರೂ ನಿಂದೆ ಮಾಡೋರಿದ್ರು, ವಿರೋಧಿಸೋರಿದ್ರು. ಅದನ್ನು ಬಸವಣ್ಣವ್ರು ಪ್ರಸಾದ ಅಂತಾನೆ ತಗೊಳ್ತಾ ಇದ್ರು. ಅದು ಅನುಭವ ಮಂಟಪ ಕಟ್ಲಿಕ್ಕೆ, ಮಹಾಮನೆ ಕಟ್ಲಿಕ್ಕೆ ಬಹಳ ನೆರವಾಯ್ತು. ಅದನ್ನ ನಾವೆಲ್ಲರೂ ಕಲ್ತ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೇ ಪ್ರಯತ್ನ ಮಾಡಿ. ಈಗ ಯಾರಿಗೋ ಕೆಲಸ ಹೇಳ್ಬಿಟ್ಟು ಮಾಡ್ಸೋದ್ಕಿಂತ ನಿಮ್ ನಿಮ್ಮ ಕೆಲಸನ ನೀವೇ ಗುರುತಿಸ್ಕೊಂಡು, ಈಗೇನ್ ಮಾಡ್ಬೇಕು, ಕೆಲಸ ಮುಗೀತು, ಈಗೇನ್ ಮಾಡ್ಬೇಕು, ಮತ್ತೇನ್ ಮಾಡ್ಬೇಕು, ಹುಡ್ಕೊಂಡು ಮಾಡಕ್ ಶುರು ಮಾಡ್ಬಿಡಿ. ಆಗ ನೋಡಿ ಎಷ್ಟ್ ಚೆನ್ನಾಗಿರುತ್ತೆ ಅದು. ಸಂಬಂಧಗಳೇ ಸುಧಾರಣೆ ಆಗೋದು. ಎಲ್ಲಿ ಸಂಬಂಧಗಳು ಕೆಡ್ತವೆ ಅಂದ್ರೆ, ಎಲ್ಲದನ್ನೂ ಹೇಳೇ ಮಾಡಿಸ್ಬೇಕು ಅಂತಂದಾಗ, ಪ್ರತಿಯೊಂದು ಕೇಳೇ ಮಾಡ್ಬೇಕು ಅಂತ ನಾನ್ ಬಯಸಿದ್ರೆ ಇಲ್ಲ, ನನ್ನನ್ನು ಕೇಳ್ಬೇಕು ಅಂತ ನಾನ್ ಬಯಸ್ಬಾರ್ದು, ಅವ್ರು ಹೇಳಲಿ ಅಂತ ನೀವು ಕಾಯ್ಬಾರ್ದು. ನಿಮ್ದೆಲ್ಲ ಚೆನ್ನಾಗಿ ಮಾಡ್ಕೊಳ್ತಾ ಹೋಗ್ರಿ. ಎಲ್ಲ ಚೆನ್ನಾಗಿ ಮಾಡ್ತಾ ಹೋದ್ರೆ ಎಲ್ಲವೂ ಚೆನ್ನಾಗಿ ಆಗ್ಬಿಡುತ್ತೆ. ಇದು ಜಗತ್ತನ್ನ ಸುಧಾರಿಸುವ ಒಂದು ಮಾರ್ಗ ಅಂತ ಅನ್ಸುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ.